ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಗಾಳಿಬೀಡು ಗ್ರಾಮದ ಚಪ್ಪಂಡ ಕೆರೆಯಲ್ಲಿದ್ದೀವಿ. ನೀವು ನೋಡ್ತೀರಾ, ಮತ್ತೆ ನಾನು ವಿಜುವಲ್ ಹಾಕ್ತೀನಿ ಅದ್ರ ಜೊತೆಗೆ. Chappanda kere ಹೇಗಿದೆ ಅಂತ ನಿಮಗೆ ವಿಜುವಲ್ ಹಾಕ್ತೀನಿ. ಆ, ಕರ್ನಾಟಕದಲ್ಲಿರೋ ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಗಾಳಿಬೀಡು ಗ್ರಾಮ. ಗಾಳಿ ಗಾಳಿಬೀಡು ನಮ್ಮ ಕೊಡಗುದು ಒಂದು ಸ್ವಲ್ಪ ದೊಡ್ಡ ಗ್ರಾಮ ಪಂಚಾಯಿತಿ. ಆ ಗ್ರಾಮ ಪಂಚಾಯಿತಿಯಲ್ಲಿ ಈ ಥರ ಒಂದು ಅಂದರೆ ಮ್ಯಾಂಗ್ರೋವ್ ಪ್ಯಾಟರ್ನ್ದು ಒಂದು ಕೆರೆ ಇದೆ. ಆ ಕೆರೆನ ಆ, ನಿಮಗೆ ಬೇರೆ ಎಲ್ಲೂ ಕಾಣಕ್ಕೆ ಸಿಗೋದು ತುಂಬ ಕಡಿಮೆ. ಆ ಥರ ಒಂದು ಕೆರೆ ನಮ್ಮ ಗಾಳಿಬೀಡು ಗ್ರಾಮದಲ್ಲಿರೋದು ಅನ್ನೋದು ನಮಗೆ ಹೆಮ್ಮೆಯ ವಿಚಾರ. ನಾವು ಇದೇ ಊರಿನವರಾಗಿ ನಮಗೆ ಹೆಮ್ಮೆಯ ವಿಚಾರ. ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತಿಲ್ಲ ಆ, ಇಲ್ಲಿ ಈ ಥರ ಒಂದು ಕೆರೆ ಇದೆ ಅಂತ. ಆ, ನಿಮಗೆ ಸಿ ನನ್ನ ಬ್ಯಾಕ್ಗ್ರೌಂಡಲ್ಲಿ ಕೆರೆ ಕಾಣಿಸ್ತಾ ಇದೆ, ಬಟ್ ಅದರದ್ದು ಇನ್ನು ಬೇರೆ ವಿಜುವಲ್ಸ್ನ ನಾನು ನಿಮಗೆ ವಿಡಿಯೋದು ನೆಕ್ಸ್ಟ್ ಇದರಲ್ಲಿ ಹಾಕ್ಕೊಡ್ತೀನಿ. ಬಾಯ್.
வாராமல் தாராமல் மனம் எங்கோ போகுதே. வாராமல் தாராமல் மனம் எங்கோ போகுதே. ஞாபகம் மோதுதே, மனம் ஏங்குதே, ஞாபகம் வருகு.